Hi ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ನಾವು ಮಾತಾಡ್ತಕ್ಕಂಥ ವಿಷಯ ಏನು ಅಂತ ಅಂದರೆ ಇಂಗ್ಲೀಷ್ ಕಮ್ಯುನಿಕೇಷನ್ಗೆ ಬೇಕಾಗಿರ್ತಕ್ಕಂಥ ವಿಷಯಗಳನ್ನ ಮಾತಾಡ್ತಾ ಹೋಗೋಣ. ಇಂಗ್ಲೀಷ್ ಕಮ್ಯುನಿಕೇಷನ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಎರಡು ಟೈಪ್ ಆಫ್ ಪೀಪಲ್ ಬರ್ತಾ ಹೋಗ್ತೀರಾ. ಈ ವಿಡಿಯೋನ ನೋಡ್ತಕ್ಕಂಥವ್ರು ಕೂಡ ಈ ಎರಡು ಟೈಪ್ನಲ್ಲೇ ಫಿಟ್ ಆಗ್ತಾ ಹೋಗ್ತೀರಾ. ಮೊದಲನೇ ಟೈಪ್ ಏನು ಅಂತ ಅಂದರೆ ಬೇಸಿಕ್ ಆಗಿ ಒಂದು ಇಂಗ್ಲೀಷ್ನ ಸೆಂಟೆನ್ಸ್ನ ಫಾರ್ಮೇಷನ್ ಮಾಡೋಕ್ಕೇ ತುಂಬಾ ಕಷ್ಟಪಡ್ತಾ ಇರ್ತೀವಿ, ಒಂದು ಸ್ವ್ಯಾಪ್ ಮಾಡ್ತಾ ಇರ್ತೀವಿ, ಅಂದರೆ ಒಂದು ಪರ್ಫೆಕ್ಟ್ ಸೆಂಟೆನ್ಸ್ ಫಾರ್ಮೇಷನ್ಗೆ ಕಷ್ಟಪಡ್ತಾ ಇರ್ತೀವಿ. ಈ ಲೆವೆಲ್ ಬೇಸಿಕ್ನಲ್ಲಿ ಇರ್ತಕ್ಕಂಥವರಿಂದ ಹಿಡಿದು ಅಡ್ವಾನ್ಸ್ಡ್ ಆಗಿ, ಅಡ್ವಾನ್ಸ್ ಅಂದರೆ ನಿಮಗೆ ಆಲ್ರೆಡಿ ಇಂಗ್ಲೀಷ್ ಕಮ್ಯುನಿಕೇಷನ್ ಗೊತ್ತು, ಬಟ್ ಆಫೀಸ್ನಲ್ಲಿ ಯಾವ ಥರ ನಾವು ಬಿಹೇವ್ ಮಾಡಬೇಕು, ಕಾಲೇಜಸ್ನಲ್ಲಿ ಯಾವ ಥರ ಬಿಹೇವ್ ಮಾಡಬೇಕು, ಇಂಟರ್ವ್ಯೂ ಕ್ವಶನ್ಸ್ಗೆ ಯಾವ ಥರ ಆನ್ಸರ್ ಮಾಡಬೇಕು, ಜೊತೆಗೆ ನೋ ಅಂತ ನೀವು ಹೇಳ್ತಿದ್ದೀರಾ ಅಂತ ಅಂದರೆ ಯಾರೋ ಒಬ್ಬರಿಗೆ ಏನೋ ಒಂದು ಕೇಳ್ತಾ ಇದ್ದಾರೆ, ಆಗಲ್ಲ ಅಂತ ಹೇಳ್ತಿದ್ದೀರಾ ಅಂತಂದರೆ ಯಾವ ಥರ ನೀವು ಆನ್ಸರ್ ಮಾಡಿ ಹೇಳಬೇಕು, ಪೊಲೈಟ್ ವೇನಲ್ಲಿ ಯಾವ ಥರ ಬಿಹೇವ್ ಮಾಡ್ತಾ ಹೋಗಬೇಕು ಅನ್ನೋದೆಲ್ಲ ಒಂದು ಟೈಪ್ ಆಫ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಬರ್ತಾ ಹೋಗುತ್ತೆ. ಕಮ್ಯುನಿಕೇಷನ್ ಅಂತಕ್ಕಂಥದ್ದು ಡಿಫ್ರೆಂಟ್ ಆಸ್ಪೆಕ್ಟ್, ಇಂಗ್ಲೀಷ್ ಅಂತಕ್ಕಂಥದ್ದು ಡಿಫ್ರೆಂಟ್ ಆಸ್ಪೆಕ್ಟ್. ಇಂಗ್ಲೀಷ್ನಲ್ಲಿ ಬಂದ್ಬಿಟ್ಟು ಅದೊಂದು ಟೂಲ್ ಆಗಿರುತ್ತೆ, ಅದೊಂದು ಲ್ಯಾಂಗ್ವೇಜ್ ಆಗಿರುತ್ತೆ. ಬಟ್ ಕಮ್ಯುನಿಕೇಷನ್ ಅಂತಕ್ಕಂಥದ್ದು ನಾವು ಯಾವ ಲ್ಯಾಂಗ್ವೇಜ್ ಬೇಕಾದರೂ ಯೂಸ್ ಮಾಡಿ ಮಾಡ್ತಾ ಹೋಗ್ಬೋದು. ಇಲ್ಲಿ ಬಂದ್ಬಿಟ್ಟು ಒಂದು ಆಫೀಸ್ನಲ್ಲಿ ಯಾರೊಬ್ರು ಒಂದು ಕ್ವಶನ್ ಕೇಳ್ತಿದ್ದೀರಾ ಅಂತ ಅಂದರೆ ನೀವು ಪೊಲೈಟ್ ಆಗಿ ನೋ ಅಂತ ಹೇಳೋದು ಯಾವ ಥರ ಅಂತ ಒಂದು ಕಾನ್ಸೆಪ್ಟ್ ಹೇಳಿದೆ ಅಲ್ವಾ, ಅದನ್ನು ನೀವು ಕನ್ನಡದಲ್ಲಿ ಕೂಡ ಹೇಳ್ತಾ ಹೋಗ್ಬೋದು, ಹಿಂದಿನಲ್ಲಿ ಕೂಡ ಹೇಳ್ತಾ ಹೋಗ್ಬೋದು. ಬಟ್ ಇಂಗ್ಲೀಷ್ನಲ್ಲಿ ಈ ಕಮ್ಯುನಿಕೇಷನ್ನ ಮಾಡ್ತಕ್ಕಂಥದ್ದು ಹೇಗೆ ಅನ್ನೋದೇ ಇಂಗ್ಲೀಷ್ ಕಮ್ಯುನಿಕೇಷನ್ ಅಂತ ಹೇಳ್ತಾ ಹೋಗ್ತಾ ಇರ್ತೀವಿ. ಬಟ್ ನಾನು ಈ ವಿಡಿಯೋನಲ್ಲಿ ಹೇಳ್ತಕ್ಕಂಥದ್ದು ಬೇಸಿಕ್ ಲೆವೆಲ್ನಲ್ಲಿ ಒಂದು ಸೆಂಟೆನ್ಸ್ ಫಾರ್ಮೇಷನ್ಗೆ ಹೆಲ್ಪ್ ಮಾಡ್ತಕ್ಕಂಥ ವಿಷಯಗಳಾಗಿರ್ಬೋದು. ಬೇಸಿಕ್ಕಾಗಿ ನಾವು ಒಂದು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ರೂಟಿಂದ ಅನ್ನೋ ಅಂಥ ವ್ಯಕ್ತಿಗಳಿಗೆ ಇಂಗ್ಲೀಷ್ನ ಯಾವ ಥರ ಇಂಪ್ರೂವ್ ಮಾಡ್ಕೊಳ್ಳೋದು ಅನ್ನೋದನ್ನು ಮಾತಾಡ್ತಾ ಹೋಗೋಣ. ಅದಾದಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಬರ್ತಕ್ಕಂಥ ವೀಡಿಯೋಸ್ಗಳಲ್ಲಿ ಈ ಕಮ್ಯುನಿಕೇಷನ್ ಸ್ಕಿಲ್ಸ್ನ ಯಾವ ಥರ ಇಂಪ್ರೂವ್ ಮಾಡ್ಕೊಳ್ಳೋದು ಅನ್ನೋದನ್ನು ಮಾತಾಡ್ತಾ ಹೋಗೋಣ. ಓಕೆನಾ? ಇವಾಗ ವಿಡಿಯೋ ಒಳಗಡೆ ಹೋಗೋಣ. Let's get on the video. ಮೊದಲಿಗೆ ಒಂದು ಇಂಗ್ಲೀಷ್ ಸೆಂಟೆನ್ಸ್ನ ಫಾರ್ಮೇಷನ್ ಮಾಡೋಕ್ಕೆ ಬೇಕಾಗಿರ್ತಕ್ಕಂಥ ವಿಷಯಗಳು ಏನೇನು ಅಂತ ಅಂದರೆ ಐದು ವಿಷಯಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದೇನು ಅಂತಂದರೆ subject, ಎರಡನೇದು ಬಂದ್ಬಿಟ್ಟು verb, ಮೂರನೇದು ಬಂದ್ಬಿಟ್ಟು object, ನಾಲ್ಕನೇದು ಬಂದ್ಬಿಟ್ಟು noun, ಐದನೇದು ಬಂದ್ಬಿಟ್ಟು pronoun. ಇದು ಬಂದ್ಬಿಟ್ಟು ಬೇಸಿಕ್ ವಿಷಯ. ಈ ಐದು ವಿಷಯಗಳು ನಮಗೆ ಗೊತ್ತಿರಲೇಬೇಕಾಗುತ್ತೆ. ಎರಡು ಟೈಪ್ ಆಫ್ ಆಡಿಯನ್ಸ್ ಹೇಳಿದೆ ಅಲ್ವಾ, ಕೆಲವೊಬ್ರು ಏನು ಮಾಡ್ತಾರೆ ಅಂತ ಅಂದರೆ ಅವರಿಗೆ ಇಂಗ್ಲೀಷ್ ಕಮ್ಯುನಿಕೇಷನಲ್ಲಿ ಈ ಐದು ವಿಷಯಗಳು ಗೊತ್ತಿರಲ್ಲ. Noun ಅಂದ್ರೆ ಏನು, pronoun ಅಂದರೆ ನೀವೇನು ಗೊತ್ತಿಲ್ಲ ಅಂದ್ರೂ ಡೇ ಟು ಡೇ ಲೈಫ್ನಲ್ಲಿ ಅವ್ರು ಯೂಸ್ ಮಾಡ್ತಾ ಇರ್ತಾರೆ. ಯಾವ ಥರ ಯೂಸ್ ಮಾಡ್ತಾರೆ ಅಂತ ಅಂದರೆ ಬೇರೆಯವ್ರು ಯಾರೋ ಒಬ್ರು ಮಾತಾಡಿರ್ತಾರಲ್ಲ ಅದನ್ನು ಕೇಳಿಸ್ಕೊಂಡಿರ್ತಾರೆ. ನಾವೇನೇ ಒಂದು ಆನ್ಸರ್ ಮಾಡುವಾಗ ಒಂದು ಕ್ವಶನ್ಸ್ಗಳಿಗೆಲ್ಲ ನಮಗೆ ಓದ್ ನೋಡ್ತೀವಿ, ಯಾವ್ದು ಪರ್ಫೆಕ್ಟ್ ಅನ್ಸುತ್ತೋ ಅದನ್ನು ಟಿಕ್ ಮಾಡಿಬಿಟ್ಟಿರ್ತೀವಲ್ಲ, ಅದೇ ಥರನೇ ಯಾರೊಬ್ರು ಹೇಳಿರೋದು ಕೇಳಿಸ್ಕೊಂಡು ಅದನ್ನೇ ರಿಪೀಟ್ ಮಾಡ್ತಾ ಇರ್ತೀವಿ. ಬಟ್ ಆ ಥರ ಇಲ್ದಂಗೆ ಸ್ಟ್ರಕ್ಚರ್ಡ್ ವೇನಲ್ಲಿ ಕಲ್ತ್ಕೊಂಡ್ರೆ ನಮಗೆ ತುಂಬ ದಿನ ಅದನ್ನು ನೆನ್ಪಿಟ್ಕೊಳ್ತಾ ಹೋಗ್ತೀವಿ. ಒಂದು ಫಾರ್ಮೇಷನ್ಗೆ ನಿಮಗೆ ಒಂದು ಚೆಕ್ ಮಾಡ್ಕೊಳ್ತಾ ಇರ್ತೀರಾ, ನೀವು ಕರೆಕ್ಟಾಗಿ ಒಂದು ಡೆಲಿವರಿ ಮಾಡಿದ್ರೆ ಒಂದು ಸೆಂಟೆನ್ಸ್ನ ಅದು ಕರೆಕ್ಟಾಗಿದೆಯಾ ಇಲ್ವಾ ಅಂತ ನಿಮಗೇನೋ ಒಂದು ವ್ಯಾಲಿಡೇಷನ್ ಸಿಗ್ತಾ ಹೋಗುತ್ತೆ. ಅದಕ್ಕೆ ಪ್ರಾಪರ್ ವೇನಲ್ಲಿ ಇವೆಲ್ಲ ಏನು ಅಂತ ಕೋರ್ ಕಾನ್ಸೆಪ್ಟ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಕಲಿತಾ ಹೋಗೋಣ ನಾವು. ಮೊದಲನೇ ನಾನು ಹೇಳ್ದಂಗೆ ಬಂದ್ಬಿಟ್ಟು subject ಅಂದರೆ ಏನು ಅಂತ ಕಲ್ತ್ಕೊಳ್ಳೋಣ. Subject ಅಂತ ಅಂದರೆ ನೀವು ಇಂಗ್ಲೀಷ್ ಸೆಂಟೆನ್ಸ್ನ ಬಂದ್ಬಿಟ್ಟು ಮೂರೇ ಮೂರು ವರ್ಡಿಂದಾನೇ ನೀವು ಫಾರ್ಮೇಷನ್ನ ಮಾಡ್ತಾ ಹೋಗ್ಬೋದು. ಅದು ಬಂದ್ಬಿಟ್ಟು subject, verb and object, ಈ ಮೂರು ವಿಷಯಗಳಿದ್ರೇ ಮಾಡ್ತಾ ಹೋಗ್ಬೋದು. ಎಕ್ಸಾಂಪಲ್ ಹೇಳಬೇಕು ಅಂತಂದರೆ I read books, ಇದು ಒಂದು ಕಂಪ್ಲೀಟ್ ಸೆಂಟೆನ್ಸ್ ಅಂತ ಹೇಳ್ತಾ ಹೋಗ್ಬೋದು. ಐ ಅಂತಕ್ಕಂಥದ್ದು ಇಲ್ಲಿ ಬಂದ್ಬಿಟ್ಟು ಸಬ್ಜೆಕ್ಟ್ನ ಇಂಡಿಕೇಟ್ ಮಾಡ್ತಾ ಹೋಗುತ್ತೆ, ರೀಡ್ ಅಂತಕ್ಕಂಥದ್ದು ಬಂದ್ಬಿಟ್ಟು ವರ್ಬ್ನ ಇಂಡಿಕೇಟ್ ಮಾಡ್ತಾ ಹೋಗುತ್ತೆ, ಈ Object ಬಂದ್ಬಿಟ್ಟು ಬುಕ್ಸ್ ಅಂತಕ್ಕಂಥದ್ದನ್ನ ಇಂಡಿಕೇಟ್ ಮಾಡ್ತಾ ಹೋಗುತ್ತೆ, ಓಕೆನಾ? ಸೊ I ಅಂತಕ್ಕಂಥದ್ದು ಅದು ಮೇ ಬಿ ಏನು ಬೇಕಾದ್ರೂ ಆಗಿರ್ಬೋದು, he, she, I ಈ ಎಲ್ಲನೂ ಕೂಡ ಸಬ್ಜೆಕ್ಟೇ ಆಗೋಗುತ್ತೆ. ಸೊ ನೀವು ಆ ಒಂದು ಆ್ಯಕ್ಷನ್ನ ಯಾರು ಮಾಡ್ತಿದ್ದಾರೆ ಅಂತ ಒಂದು ಕ್ವಶನ್ ಬಂದರೆ ಅದು ಬಂದ್ಬಿಟ್ಟು ಸಬ್ಜೆಕ್ಟ್ನ ಹೇಳ್ತಾ ಇಂಡಿಕೇಟ್ ಮಾಡ್ತಾ ಇರುತ್ತೆ. ಈಗ ಐ ಬಂದ್ಬಿಟ್ಟು ಈ ಬುಕ್ಸ್ನ ಓದ್ತಾ ಇದೆಯಲ್ಲ, ಐ ನಾನು ಬುಕ್ಸ್ನ ಓದ್ತಾ ಇದ್ದೀನಿ, ಸೊ ನಾನು ಅಂತಕ್ಕಂಥದ್ದು ಸಬ್ಜೆಕ್ಟ್ ಆಗಿರುತ್ತೆ. ಅದೇ ಥರ ಎರಡನೇ ವಿಷಯ ಏನು ಅಂತ ಅಂದರೆ Verb. Verb ಅಂತಕ್ಕಂಥದ್ದು ಏನು ಅಂತ ಅಂದರೆ ಅದೊಂದು ಆ್ಯಕ್ಷನ್ನ ಇಂಡಿಕೇಟ್ ಮಾಡ್ತಾ ಇರುತ್ತೆ. ಈ ರೀಡಿಂಗ್ ಆಗಿರ್ಬೋದು, ರನ್ನಿಂಗ್ ಆಗಿರ್ಬೋದು, ಜಂಪಿಂಗ್ ಆಗಿರ್ಬೋದು, ಅಥವಾ ಡ್ರೈವಿಂಗ್ ಆಗಿರ್ಬೋದು, ಇದರಲ್ಲಿ ಯಾವ್ದು ಬೇಕಾದರೂ ಆಗಿರ್ಬೋದು, ಒಂದು ಆ್ಯಕ್ಷನ್ನ ಹೇಳ್ತಾ ಇದೆ ಅಂತಂದರೆ ಅದನ್ನು Verb ಅಂತ ಹೇಳ್ತಾ ಹೋಗ್ತಾರೆ. ಅದಾದಮೇಲೆ Object ಅಂದರೆ ಆ ಸೆಂಟೆನ್ಸ್ನಲ್ಲಿ ಯಾವುದನ್ನು ನಾವು ಯೂಸ್ ಮಾಡಿಕೊಂಡು ಆ ಒಂದು ಆ್ಯಕ್ಷನ್ನ ಮಾಡ್ತಿದ್ದೀವೋ ಅದನ್ನು Object ಅಂತ ಹೇಳ್ತಾ ಹೋಗ್ತೀವಿ. ನಮ್ಮ ಕೇಸ್ನಲ್ಲಿ ಬಂದ್ಬಿಟ್ಟು books, I am reading books ಅಂತ ಅಂದರೆ ಬುಕ್ಸ್ ಅಂತಕ್ಕಂಥದ್ದು ಒಂದು Object ಆಗಿರುತ್ತೆ. Object ಅಂದರೆ ಬೇಸಿಕ್ ಮೀನಿಂಗ್ ಥಿಂಗ್ಸ್ ಅಂತ ಅಲ್ವಾ, ಅದೊಂದು ಥಿಂಗ್ಸ್ ಆಗಿರ್ಬೋದು, ವಸ್ತು ಆಗಿರ್ಬೋದು, ಇವೆಲ್ಲ ಬಂದ್ಬಿಟ್ಟು Object ಅಂತ ಹೇಳ್ತಾ ಇರ್ತೀವಲ್ಲ. ಅದೇ ಥರ ಈ ಮೂರು ವಿಷಯಗಳು ಬಂದ್ಬಿಟ್ಟು ಬೇಸಿಕ್ ಅಂತ ನೀವು ನೆನ್ಪಿಟ್ಕೊಳ್ಳಿ. ನೀವು ಒಂದು ಸೆಂಟೆನ್ಸ್ನ ಹೇಳ್ತಿದ್ದೀರಾ ಅಂತಂದರೆ ಪ್ರಾಕ್ಟೀಸ್ ಮಾಡಿ ಟ್ರೈ ಮಾಡ್ತಾ ಹೋಗಿ. I am reading books, I am jumping the wall, ಈ ಥರ ಹೇಳ್ತಾ ಇದ್ರೆ ವಾಲ್ ಅಂತಕ್ಕಂಥದ್ದು ಒಂದು Object ಆಗಿರುತ್ತೆ, ಜಂಪಿಂಗ್ ಅಂತಕ್ಕಂಥದ್ದು ಒಂದು Verb ಆಗಿರುತ್ತೆ, ಐ ಅಂತಕ್ಕಂಥದ್ದು ಒಂದು ಸಬ್ಜೆಕ್ಟ್ ಆಗಿರುತ್ತೆ. ಈ ಮೂರು ವಿಷಯಗಳನ್ನ ಕ್ಲೀನಾಗಿ ನೆನ್ಪಿಟ್ಕೊಳ್ಳಿ. ಅದಾದಮೇಲೆ ಬರ್ತಕ್ಕಂಥದ್ದೇನೆ Noun ಅಂಡ್ Pronouns ಅಂತ ಬರ್ತಾ ಹೋಗುತ್ತೆ. Noun ಅನ್ನೋದು ಏನನ್ನ ಇಂಡಿಕೇಟ್ ಮಾಡುತ್ತೆ ಅಂತ ಅಂದರೆ ಯಾರು, ಸೇಮ್ ಇಲ್ಲಿ ಸಬ್ಜೆಕ್ಟ್ ಅಂತ ಹೇಳ್ತೀವಲ್ಲ ಅದೇ ಥರನೇ Noun ಕೂಡ. ಇಲ್ಲಿ Noun ಅಂತಕ್ಕಂಥದ್ದು ಇನ್ನೂ ಬ್ರಾಡರ್ ಪರ್ಸ್ಪೆಕ್ಟಿವ್ನಲ್ಲಿ ನಮಗೆ ಕೊಡ್ತಾ ಹೋಗುತ್ತೆ. ನೌನ್ನಲ್ಲಿ ನಾವು ನೋಡ್ತಾ ಹೋದ್ರೆ he, she, I ಇವೆಲ್ಲನೂ ಕೂಡ ಬರ್ತಾ ಹೋಗುತ್ತೆ. ಅದರ ಜೊತೆಗೆ ನೇಮ್ಸ್ ಬರ್ತಾ ಹೋಗುತ್ತೆ ಅಥವಾ ಒಂದು ಕ್ಯಾಟಗರಿ ಬರ್ತಾ ಹೋಗುತ್ತೆ. ನೇಮ್ಸ್ ಅಂತಂದರೆ ಕಾರ್ತಿಕ್, ಕಾವ್ಯ ಅಥವಾ ಮುರುಳಿ, ಈ ಥರದ್ದೆಲ್ಲ ನೇಮ್ಸ್ಗಳೆಲ್ಲ ಬರ್ತಾ ಹೋಗುತ್ತಲ್ಲ, ಇವೆಲ್ಲ ಬಂದ್ಬಿಟ್ಟು Noun ಒಳಗಡೆ ಬರ್ತಾ ಹೋಗುತ್ತೆ. ಅದರ ಜೊತೆಗೆ ಕ್ಯಾಟ್, ಡಾಗ್ಸ್, ಅದಾದಮೇಲೆ ಒಂದು ಪೆಟ್ಸ್, ಇವೆಲ್ಲ ಪೆಟ್ಸ್ ಅಂತಕ್ಕಂಥ ಅಂಡರಲ್ಲಿ ತುಂಬ ಪೆಟ್ಸ್ ಬರ್ತಾ ಹೋಗುತ್ತಲ್ಲ. ಸೊ ಒಂದು ಕ್ಯಾಟಗರಿನ ಕೂಡ ನಾವು ಹೇಳ್ತಾ ಹೋಗ್ಬೋದು ಅನ್ನೋದನ್ನ ನೆನ್ಪಿಟ್ಕೊಳ್ಳಿ Noun ಆಗಿ. Noun ಅರ್ಥ ಆಗ್ತಾ ಹೋಯ್ತು. ಸೊ Pronoun ಅಂದರೆ ಏನು ಅಂತ ಅಂದರೆ ಈ ನೌನ್ನ ಬದಲಾಗಿ ಯೂಸ್ ಮಾಡ್ತೀವಲ್ಲ ಅದನ್ನೇ Pronoun ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ನಾವು ಸೆಂಟೆನ್ಸ್ನ ನಿಮ್ಮ ಹತ್ರ ಓದಿ ತೋರಿಸ್ತೀನಿ. Karthik is going walk and he is exploring a world ಅಂತ ಹೇಳಿದೆ ಅಂತ ಅನ್ಕೊಳ್ಳಿ. ಸೊ ಕಾರ್ತಿಕ್ ಅಂತಕ್ಕಂಥದ್ದು ಒಂದು Noun ಆಗೋಯ್ತು. ಇಲ್ಲಿ ಸೆಕೆಂಡ್ ಸೆಂಟೆನ್ಸ್ನಲ್ಲಿ ನೀವು ನೋಡಿದ್ರೆ ಹಿ ಅಂತ ನಾನು ಯೂಸ್ ಮಾಡಿದ್ದೀನಿ ಅಲ್ವಾ, ಹಿ ಅಂತಕ್ಕಂಥದ್ದು ಬಂದ್ಬಿಟ್ಟು Pronoun ಅಂತ ಹೇಳ್ತಾ ಹೋಗ್ತಾರೆ. ನೌನ್ನ ರೀಪ್ಲೇಸ್ ಆಗಿ ಯೂಸ್ ಮಾಡ್ತಕ್ಕಂಥದ್ದೇ Pronoun ಅಂತ ಹೇಳ್ತಾರೆ. ಸೊ ಕನ್ನಡದಲ್ಲಿ ನಾವು ಹೇಳ್ದಂಗೆ ರಾಮನು ಕಾಡಿಗೆ ಹೋದ, ಅವನು ಅಲ್ಲಿ ನೀರನ್ನು ಕಂಡು ಹಿಡಿದ ಅಂತ ಹೇಳಿದ್ರೆ ಈ ಅವನು ಅಂತಕ್ಕಂಥದ್ದೆಲ್ಲ ಬರುತ್ತಲ್ಲ, ಅವೆಲ್ಲ ಪ್ರೊನೌನ್ಸ್ ಅಂತ ಹೇಳ್ತಾ ಹೋಗ್ತೀವಿ. ಇದೆಲ್ಲ ಬೇಸಿಕ್ ಸ್ಟ್ರಕ್ಚರಿಂಗು, ಇವೆಲ್ಲ ಗೊತ್ತಿದ್ರೆ ನಮಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ, ಓಕೆನಾ? ಇಷ್ಟೆಲ್ಲ ಅರ್ಥ ಆಗ್ತಾ ಹೋಯ್ತಲ್ವಾ, ಇವೆಲ್ಲ ಬೇಸಿಕ್ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋನ ನಾವು ಏನೇನು ಮಾತಾಡ್ತೀವಿ ಅಂತಂದರೆ ಟೆನ್ಸಸ್ಗಳ ಬಗ್ಗೆ ಕಲ್ತ್ಕೊಳ್ತಾ ಹೋಗೋಣ. Past, present, future, perfect tenses ಇವನ್ನೆಲ್ಲ ಕಲ್ತ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈ ಪ್ರಾಕ್ಟಿಕಲ್ ಆಗಿ ನಮಗೆ ವರ್ಕ್ ಆಗ್ತಕ್ಕಂಥ ಒಂದು 3 ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ. ನನಗೆ ಅದು ಪ್ರಾಕ್ಟಿಕಲ್ ಆಗಿ ತುಂಬಾ ವರ್ಕ್ ಆಗ್ತಾ ಹೋಯಿತು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ಕೂಡ ಡೇ ಟು ಡೇ ಲೈಫ್ನಲ್ಲಿ ಅಡಾಪ್ಟ್ ಮಾಡ್ತಾ ಹೋಗಿ, ಅವಾಗ ನಿಮಗೆ ಇಂಗ್ಲೀಷ್ ಫ್ಲೂಯೆನ್ಸಿ ತುಂಬಾ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಓಕೆನಾ? ಮೊದಲನೇ ವಿಷಯ ಏನು ಅಂತ ಅಂದರೆ ಕಾಪಿ ಮಾಡೋದನ್ನು ಕಲ್ತ್ಕೊಳ್ಳಿ. ಯಾರಾದರೂ ಒಬ್ಬರು ಇಂಗ್ಲೀಷ್ನಲ್ಲಿ ಮಾತಾಡ್ತಿದ್ದಾರಾ ಅಂತ ಅಂದರೆ ಅವ್ರ ಥರನೇ ಕಾಪಿ ಮಾಡಿ ನೀವು ಕೂಡ ರೆಪ್ಲಿಕೇಟ್ ಮಾಡೋದನ್ನು ಟ್ರೈ ಮಾಡ್ತಾ ಹೋಗಿ. ಸೊ ಇದು ಸ್ವಲ್ಪ ವಿಯರ್ಡ್ ಅಂತಲೇ ಅನಿಸ್ಬೋದು, ಬಟ್ ರಿಯಲ್ ಆಗೇನೆ ವರ್ಕ್ ಆಗ್ತಾ ಹೋಗುತ್ತೆ. ಯಾರೋ ಒಬ್ಬರು ಮಾತಾಡ್ತಿದ್ದಾರಾ ಅಂತ ಅಂದರೆ ಅವ್ರು ಮಾತಾಡೋದನ್ನ ಎಕ್ಸಾಕ್ಟ್ ಸೆಂಟೆನ್ಸ್ನ ನೀವು ಕೂಡ ರಿಪೀಟ್ ಮಾಡ್ತಾ ಹೋಗಿ. ಅಂಥ ಸಿಚುವೇಷನಲ್ಲೇ ನೀವು ಕೂಡ ಯೂಸ್ ಮಾಡ್ತಾ ಹೋಗಿ. ಫಾರ್ ಎಕ್ಸಾಂಪಲ್, ಒಂದು ಮೀಟಿಂಗ್ನಲ್ಲಿ ಯಾರೋ ಒಬ್ರು ಏನೋ ಒಂದು ಅಪ್ಡೇಟ್ ಕೊಡುವಾಗ "These are my updates" ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಹೇಳ್ತಿದ್ದಾರೆ ಅಂತಂದ್ರೆ, ಅದನ್ನೇ ಸೇಮ್ ಟು ಸೇಮ್ ನೀವು ಅಪ್ಡೇಟ್ ಕೊಡುವಾಗ ಅದನ್ನೇ ಕಾಪಿ ಮಾಡಿ ಹೇಳ್ತಾ ಹೋಗಿ. ಅದೇ ಥರ ನೀವು ಹೇಳಕ್ಕೆ ಟ್ರೈ ಮಾಡಿ. ಸೊ ಅವಾಗ ಬೇಕಾದ್ರೆ ನೀವು ಅದಕ್ಕಿಂತ ಅಡಿಷನಲ್ ಸ್ಟೆಪ್ ಆಗಿ ನೀವೇನು ಮಾಡ್ಬೋದು ಅಂದರೆ, ಅವ್ರು ಹೇಳ್ತಕ್ಕಂಥ ಸೆಂಟೆನ್ಸ್ನ ಗೂಗಲಲ್ಲಿ ಹಾಕಿ "How can I improve this sentence?" ಅಂತ ನೀವು ಕೇಳಿ ChatGPT ಹತ್ರ. ಅದು ಕೊಡ್ತಕ್ಕಂಥ ಸೆಂಟೆನ್ಸ್ನ ಪ್ರಾಕ್ಟಿಕಲ್ ಆಗಿ ಅಪ್ಲೈ ಮಾಡ್ತಾ ಹೋಗಿ. This is one of the effective way I learn, ಓಕೆನಾ? ನಮ್ಮ ಕಂಪ್ನಿಯಲ್ಲಿ ಯಾರೋ ಒಬ್ರು ಮಾತಾಡೋದನ್ನ ಕಾಪಿ ಮಾಡಿ ರಿಪೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದೇ ಥರ ನಾನು ಕೂಡ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. So this is one of the effective way. ಎರಡನೇ ವೇ ಏನು ಅಂತ ಅಂದರೆ, ಥಿಂಕ್ ಇನ್ ಇಂಗ್ಲೀಷ್. ಇದನ್ನು ತುಂಬ ಜನ ಹೇಳ್ತಾನೆ ಇರ್ತಾರೆ. ಇಂಗ್ಲೀಷ್ನಲ್ಲೇ ನಾವು ಥಿಂಕ್ ಮಾಡಿ ಸೆಂಟೆನ್ಸ್ನ ಫಾರ್ಮೇಷನ್ ಮಾಡ್ತಾ ಹೋಗಿ. ನೀವು ಕನ್ನಡದಲ್ಲಿ ಥಿಂಕ್ ಮಾಡಿ ಅದನ್ನು ಇಂಗ್ಲೀಷಿಗೆ ಕನ್ವರ್ಟ್ ಮಾಡ್ತಾ ಹೋದರೆ ನಿಮಗೆ ಆ್ಯಕ್ಚುಲಿ ಯಾವ ಯಾವ ಥರ ವರ್ಕ್ ಆಗುತ್ತೆ ಅಂತ, ನಮ್ಮ ಬಾಡಿ ಕಿವಿನೇ ಆಗಲಿ ಬಾಯನೇ ಆಗಲಿ ಮೈಂಡ್ಗಿಂತ ಸ್ಲೋ ಆಗಿ ವರ್ಕ್ ಆಗ್ತಾ ಇರುತ್ತೆ. ಮೈಂಡ್ ಫಾಸ್ಟಾಗಿ ಥಿಂಕ್ ಮಾಡ್ತಾ ಇರುತ್ತೆ. ಸೊ ಥಿಂಕ್ ಮಾಡಿರ್ತಕ್ಕಂಥದ್ದೆಲ್ಲ ಬಾಯಿಂದ ಬರಲ್ಲ. So this is one of the problem. So ನೀವು ಥಿಂಕ್ ಮಾಡೋದೇನೇ ಇಂಗ್ಲೀಷ್ನಲ್ಲಿ ಥಿಂಕ್ ಮಾಡಿದ್ರೆ ನೀವು ಬಾಯಿಂದ ಬರೋದು ಫಾಸ್ಟಾಗಿ ಬರ್ತಾ ಹೋಗುತ್ತೆ. ಮೈಂಡಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಬಾಯಲ್ಲಿ ಮಾತಾಡ್ತಿದ್ದೀರಾ ಅಂತಂದರೆ ಅವಾಗ that becomes A slow, ನೀವು ಸ್ಟಕ್ ಆಗ್ತಾ ಹೋಗ್ತೀರಾ. ಸೊ ಥಿಂಕ್ ಮಾಡೋದೇನೆ ಇಂಗ್ಲೀಷಲ್ಲಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇದು ಮೇ ಬಿ ಸ್ವಲ್ಪ ಕಷ್ಟ ಅನ್ನಿಸ್ಬೋದು ಸ್ಟಾರ್ಟಿಂಗ್ ಸ್ಟೇಜಸ್ನಲ್ಲಿ, ಬಟ್ ಹೋಗ್ತಾ ಹೋಗ್ತಾ ನಿಜವಾಗ್ಲೂ ಇದು ಎಫೆಕ್ಟಿವ್ ವೇ ಆಗಿ ನಿಮಗೂ ಕೂಡ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಮೂರನೇ ವೇ ಏನು ಅಂತ ಅಂದರೆ, whenever you are speaking, feel yourself you know everything. ಅಂದರೆ ನೀವು ಏನೋ ಒಂದು ಹೇಳ್ತಿದ್ದೀರಾ ಅಂತ ಅಂದರೆ ಕಾನ್ಫಿಡೆಂಟ್ ಆಗಿ ಫೀಲ್ ಮಾಡಿ. ನಿಮಗೆ ಇಂಗ್ಲೀಷ್ ಗೊತ್ತು ಅಂತ ನೀವು ಫೀಲ್ ಮಾಡಿ ಮಾತಾಡಿದ್ರೆ ಖಂಡಿತ ಔಟ್ಪುಟ್ ಕೂಡ ಅದೇ ಥರ ಬರ್ತಾ ಇರುತ್ತೆ. ಇವಾಗ ನಾನೇನಾಗಲಿ ವಿಡಿಯೋ ಮುಂದೆ ಫುಲ್ ಲೋ ಆಗಿ ಮಾತಾಡ್ತಾ ಇದ್ದರೆ ಔಟ್ಪುಟ್ ಕೂಡ ನಿಮಗೂ ಕೂಡ ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ. ಅಥವಾ ಅರೋಗೆಂಟ್ ಆಗಿ ಮಾತಾಡ್ತಾ ಇದ್ದರೆ ನಿಮಗೂ ಕೂಡ ಅದು ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ ಅಲ್ವಾ? ಸೊ ಅದೇ ಥರನೇ ನೀವು ಯಾವ ಟೋನಲ್ಲಿ ಮಾತಾಡ್ತಿದ್ದೀರಾ, ಯಾವ ಥರ ಇನ್ನರ್ನಲ್ಲಿ ನೀವು ಫೀಲ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ಅದೇ ಥರ ಫೀಲ್ ಮಾಡ್ಕೊಂಡು, ನಿಮಗೆ ಗೊತ್ತಿದೆ ಅನ್ನೋ ಥರ ಫೀಲ್ ಮಾಡ್ಕೊಂಡು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅವಾಗ ನಿಮಗೆ ಕ್ಲಿಯರ್ ಆಗಿ ಒಂದು ಕಾನ್ಫಿಡೆಂಟ್ ಆಗಿ ಮಾತಾಡ್ತಾ ಇರ್ತಾರೆ. ಇದು ಮೂರು ಬಂದ್ಬಿಟ್ಟು ನನಗೆ ಪ್ರಾಕ್ಟಿಕಲ್ ಆಗಿ ಅನ್ಸಿರ್ತಕ್ಕಂಥ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮೇ ಬಿ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ. ಫರ್ದರ್ ವೀಡಿಯೋಸ್ನ ನೀವು ನೋಡಬೇಕು ಅನ್ನೋಂಗಿದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಹೋಗಿ. Thank you so much for watching. See you in next video. Karthik.